Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಧುರ ಮಿಲನ ಭಾಗ ಐದು. ಯಾ ಅಲ್ಲ, ಆ ಬೇಟೆಗೆ ಕಾಪಾಡೋ, ಅದೆಲ್ಲಿ ಹೋದನೋ, ಯಾರ ಜೊತೆ ಇದ್ದಾನೋ, ನೀನೇ ಉಸ್ಕೋ ರಕ್ಷಾಕರೋ, ಊಟ ತಿಂದನೋ ಇಲ್ಲವೋ. ಮಾರ್ಕೆಟಿಗೆ ಹೋಗಿದ್ದಾಗ ತಪ್ಪಿಕೊಂಡಿದ್ದ ಚಾರ್ಲ್ಸನ್ನು ನೆನೆದು ಕಣ್ಣೀರಿಡುತ್ತಾ ದೇವರಲ್ಲಿ ಮೊರೆಯಿಡುತ್ತಿದ್ದಳು ಶಾಹೀನಾ. ಮಧ್ಯರಾತ್ರಿ ಸುಮಾರು ಎರಡು ಗಂಟೆಯ ಹೊತ್ತು. Mister Kumar, I am alive ಹೀಗೊಂದು ಸಂದೇಶ ಗೌತಮ್ ಕುಮಾರನ ಜಂಗಮವಾಣಿಯನ್ನು ಸೇರಿ ಸೂಕ್ತವಾಗಿ ಮಲಗಿತ್ತು. ಮಾರನೇ ದಿನ ಎಂದಿನಂತೆ ಬೇಗನೆ ಎದ್ದ ಗೌತಮ್ ಸೂರ್ಯನ ರಶ್ಮಿ ಭೂರಮೆಯನ್ನು ತಲುಪುವ ಮುನ್ನವೇ ಜಾಗಿಂಗ್ ಮುಗಿಸಿ ಸ್ನಾನಕ್ಕೆ ಹೋಗಿದ್ದ. ಗಡಿಬಿಡಿಯಲ್ಲೇ ತಿಂಡಿಯನ್ನು ಮುಗಿಸಿ ತನ್ನ ಫೋನನ್ನು ಜೇಬಿಗಿರಿಸಿಕೊಂಡವನೇ ತನ್ನ ಡ್ಯೂಟಿಗೆ ನಡೆದಿದ್ದ. ಸ್ಟೇಷನ್ ತಲುಪಿದ ಸ್ವಲ್ಪ ಹೊತ್ತಲ್ಲೇ ಸಿದ್ಧಾರ್ಥಿಂದ ಕರೆ ಬಂದಿತ್ತು. ಹಲೋ ಗೌತಮ್, ಹೇಳು, ಏನಿಷ್ಟು ಬೇಗ ಕರೆ ಮಾಡಿದ್ಯಾ? ಏನ್ ವಿಷಯ ವಿಚಾರಿಸಿದ್ದ ಗೌತಮ್. ಸಿದ್ಧಾರ್ಥ್ ಹಿಂದಿನ ದಿನ ನಡೆದ ಘಟನೆಯ ಬಗ್ಗೆ ಗೌತಮ್ಗೆ ವಿವರಿಸಿ ಮಗುವೊಂದು ಸಿಕ್ಕಿದರ ಬಗ್ಗೆ ಹೇಳಿದ್ದನು. ಹೋ ಸ್ಟ್ರೇಂಜ್, ಅಲ್ಲ ಅಂಜಲಿ ನಿನ್ನೆನೆ ನನಗೆ ಕರೆ ಮಾಡಿದ್ರೆ ಆಗಿರೋದು. ಇಲ್ಲಿ ಆ ಮಗುವಿನ ಚಿತ್ರಣ ನನಗೆ ಕಳುಹಿಸು, ಅದರ ತಂದೆ ತಾಯಿಯನ್ನು ಪತ್ತೆ ಮಾಡೋಣ. ಇಲ್ಲ ಇಲ್ಲ, ತೊಂದರೆ ಇಲ್ಲ, ಈಗಲೇ ಕೇಸ್ ಫೈಲ್ ಮಾಡೋದು ಬೇಡ, ಪರ್ಸ್ನಲ್ ಆಗಿ ಹ್ಯಾಂಡಲ್ ಮಾಡ್ತೀನಿ ನಾನು. ರಿಸ್ಕ್ ತಗೊಂಡು ನಾನೇ ಮುಂದುವರಿತೀನಿ. ಏನಾದರೂ ತುರ್ತು ಪರಿಸ್ಥಿತಿ ಇದ್ರೆ ತಡ ಮಾಡದೆ ಕರೆ ಮಾಡೋ. ಸರಿ ಹಿಡ್ಲಾ, ಹುಷಾರು. ಇದ್ಯಾವ ಮಗು ಇವಳಿಗೆ ಸಿಕ್ಕಿದೆ? ಇರೋ ಕೇಸಸ್ ಸಾಲ್ದು ಅಂತ ಇದ್ಯಾವ ಹೊಸ ತಲೆನೋವು ಬಂತಪ್ಪ ಹುಪ್ ಎಂದು ಸ್ವಗತದಲ್ಲಿ ಹೇಳಿಕೊಳ್ಳುತ್ತಾ ಫೋನ್ ನೋಡಿದಾಗ ಅನಾಮಿಕನ ಸಂದೇಶ ಕಾಣಿಸಿತು. Mister Kumar, I am alive. ಆದರೆ ಯಾರಿದು? ನನ್ನ ಕುಮಾರ್ ಅಂತ ಕರೀತಾ ಇದ್ದವರು ಅವರು ಒಬ್ಬರೇ. ಅಂದರೆ ಓ ಗಾಡ್, ನಿಜಕ್ಕೂ ಇದು ಅವರ ಸಂದೇಶವಾ? ಕುಳಿತಲ್ಲಿಂದ ದಿಗ್ಗನೆ ಎತ್ತಿದ್ದ ಗೌತಮ್. ಗುಡ್ ಮಾರ್ನಿಂಗ್ ಚಾರ್ಲ್ಸ್, ಎದ್ದೇಳು ಕಂದ. ಗಂಟೆ ಹತ್ತರ ಸಮೀಪ ಬಂದರೂ ಮಲಗೇ ಇದ್ದ ಮಗುವನ್ನು ಮೃದುವಾಗಿ ಕರೆದು ಎಬ್ಬಿಸುವ ಪ್ರಯತ್ನ ಅಂಜಲಿ ಲದ್ದು. ಅದಾಗಲೇ ಮೂರು ಬಾರಿ ಬಂದು ಎಬ್ಬಿಸಲು ಆಗದೆ ವಾಪಸ್ ಹೋಗಿದ್ದಳು. ಆ ಪೋರನಿನ್ನೂ ಉರುಳುತ್ತಾ ಏಳಲು ಆಗದೆ ಅಲ್ಲಿಯೇ ಮುದುಡಿ ಮಲಗಿದ. ರೀ ಮೇಡಮ್, ಎಷ್ಟು ಚೆನ್ನಾಗಿ ಲಾಲಿ ಹಾಡೋ ಥರ ಎಬ್ಬಿಸಿದ್ರೆ ಯಾ ಮಗು ಹೇಳುತ್ತೆ? ಈ ಕಡೆ ಬಾ, ನಾನೆಬ್ಬಿಸ್ತೀನಿ. ಏನ್ ಹೆಸರು ಅಂದೆ ಅವನದ್ದು? ಪತ್ನಿಯನ್ನು ಸರಿಸಿ ತಾನೇ ಮಗುವನ್ನು ಏಳಿಸುವ ಕಾರ್ಯಕ್ಕೆ ಮುಂದಾದ ಸಿದ್ಧಾರ್ಥ್ ಉರಿನೋಟವ ಬೀರುತ್ತಾ ಪತಿಯನ್ನೇ ದಿಟ್ಟಿಸುತ್ತಾ ನಿಂತಳು.
ಚಾರ್ಲಿ, ಹೋ ಚಾರ್ಲಿ, ವೇಕಪ್, ನಿಂಗೆ ಅಂತ ಚಾಕೋ ಹಾರ್ಲಿಕ್ಸ್ ಕಾಯ್ತಿದೆ. ಈಗ ಬೇಗ ಎದ್ದಿಲ್ಲ ಅಂದ್ರೆ ನಾನು ಕುಡಿತೀನಿ. ಎದ್ನಾ Charlie? Uncle, I am Charles, Charlie ಅಲ್ಲ. ಕೊಡಿ, ಚಾಕೋ ಇಷ್ಟ ನನಗೆ. ನಾನು ಗುಡ್ ಬಾಯ್ ಗೊತ್ತಾ? ಆಕಳಿಸುತ್ತಾ ಎದ್ದು ಕುಳಿತನು ಚಾರ್ಲ್ಸ್. ಪತ್ನಿಯ ಕಡೆ ಹುಬ್ಬಾರಿಸುತ್ತಾ ಹೆಂಗೆ ಎನ್ನುವಂತೆ ಸನ್ನೆ ಮಾಡಿದನು ಸಿದ್ಧಾರ್ಥ್. ಆಕೆ ಭಾರೀ ಇದ್ದೀರಿ ನೀವು ಎನ್ನುವಂತೆ ತಿಳಿಸಿ ಹೊರಡಲು ಹೊರಟವಳ ಕೈ ಹಿಡಿದು ನಿಲ್ಲಿಸಿಕೊಂಡು, Champ, you are a good boy, ಕುಡಿಯೋಕೆ ಕೊಡ್ತೀನಿ, ಆದರೆ ಮೊದಲು ಮುಖ ತೊಳಿ ಹೋಗು. Good boy must follow good habits, ನಡಿ. ಪ್ರಶ್ನೆ ಇಡುತ್ತಾ ಬಚ್ಚಲ ಮನೆಯೆಡೆಗೆ ಕಳುಹಿಸಿದ. ಓಕೆ ಅಂಕಲ್, ಆಕಳಿಸುತ್ತಲೇ ಚಾರ್ಲ್ಸ್ ಎದ್ದು ನಡೆದಾಗ, ರೀ ಬಿಡ್ರಿ, ನನಗೆ ಅಡಿಗೆ ಮನೆಯಲ್ಲಿ ಕೆಲಸ ಇದೆ. ಹಸ್ತವನ್ನು ಬಿಡದೆ ಕುಳಿತಿದ್ದ ಪತಿಗೆ ಅಂಜಲಿ ತನ್ನ ಕೈ ಬಿಡುವಂತೆ ಕೊಸರಿದಳು. ಬಿಡೋಣ ಬಿಡೋಣ ಎನ್ನುತ್ತಾ ಆಕೆಯನ್ನು ತನ್ನ ಮೇಲೆ ಎಳೆದುಕೊಂಡಿದ್ದ ಸಿದ್ಧಾರ್ಥ್. ಅವ ಎಳೆದ ರಭಸಕ್ಕೆ ಅವನ ಮೇಲೆಯೇ ಹೋಗಿ ಕುಳಿತಿದ್ದಳು ಚೆಲುವೆ. ಇಬ್ಬರ ಕಣ್ಣುಗಳು ಕಲಿತಿತ್ತು. ಆಕೆಯ ಹೃದಯ ಆಕಾಶವನ್ನೊಮ್ಮೆ ಮುಟ್ಟಿ ಬಂದಂತೆ ಹೊಡೆದುಕೊಳ್ಳುತ್ತಿತ್ತು. ಮಾತೇ ಬಾರದ ಮೂಕಿಯಾಗಿ ಅವನ ನಯನಗಳ ಕೊಳದಲ್ಲಿಯೇ ಮುಳುಗಿದ್ದಳು ಚೆಲುವೆ. ಅವಳು ಹಾಗೆ ಬೆದರಿರುವುದನ್ನು ನೋಡುವುದೇ ಸಂಭ್ರಮ ಸಿದ್ಧಾರ್ಥ್ಗೆ. ಚಿನ್ನು ಹೋಯ್ ಮೆದುವಾಗಿ ಕರೆದಿದ್ದ. ಅವನ ವರಸೆಗೆ ಅವಳ ಮುಖವೆಲ್ಲ ಕೆಂಪಾಗಿ ಹೋಯಿತು. ಅಂಜು ಮತ್ತೆ ಕೂಗಿದ. ಹ್ಞೂ ಹೇಳಿ. ಅತಿ ಕ್ಷೀಣ ಧ್ವನಿ ಅವಳದ್ದು. ಈಗ ನಾನು ಚಾರ್ಲ್ಸನ್ನ ಎಬ್ಬಿಸಿದೆ ಅಲ್ವಾ? ನಿಂಗೆ ಅದರಿಂದ ಸಹಾಯ ಆಯ್ತು ಅಲ್ವಾ? ಹ್ಞೂ ಹೌದು. ಮತ್ತೆ ಅದಕ್ಕೆ ನೀನು ಕೃತಜ್ಞತೆ ತಿಳಿಸಲೇ ಇಲ್ಲ? ಕೀಟಲೆ ಅವನದ್ದು. Thanks ರೀ. ನೋ, ಹಾಗಲ್ಲ. ಮತ್ತೇಗೆ? ನಾ ಏನೂ ಹೇಳಲ್ಲ, ನೀನೇ ತಿಳ್ಕೊ. ಮುಖ ಉಬ್ಬಿಸಿ ಕುಳಿತ. ಸಿದ್ದು, ಏನು ಹೇಳಿ ಅಲ್ವಾ? ಹುಸಿಕೋಪ ತೋರುತ್ತಾ ಕುಳಿತಿದ್ದಾನೆ ಅವ. ಆಯ್ತು, ಏನೋ ಹೊಳೀತು, ನೀವು ಕಣ್ಣು ಮುಚ್ಚಿ ನನ್ನ ಕೈ ಬಿಡಿ. ಏನುಳಿತು ನಿನಗೆ? ಬಿಡಲ್ಲ. ಹೇಳೋದಿಲ್ಲ, ನೀವು ಮುಚ್ಚಿ ಕಣ್ಣನ್ನ. ಸರಿ ಎಂದು ಅರೇಬರೆ ಕಣ್ಣು ಮುಚ್ಚಿದನು. ಮೆಲ್ಲನೆ ಅವನ ಕೈಯಿಂದ ತನ್ನ ಹಸ್ತ ಬಿಡಿಸಿಕೊಂಡವಳೆ ಅವನ ತಲೆ ಕೂದಲನ್ನು ಕೆದರಿ ಮೂಗನ್ನು ಹಿಂಡಿ ಕೆನ್ನೆಗೊಂದು ಮುತ್ತನ್ನು ನೀಡಿ ಚಿಗರೆಯಂತೆ ಓಡಿದಳು. ಏ ಅಂಜು! ಅವಳು ಮಾಡಿದ್ದ ಸಿಹಿ ಅವಾಂತರ ಅವನ ಮನಸ್ಸಿನಲ್ಲಿ ಕೋಲಾಹಲ ಎಬ್ಬಿಸಿತ್ತು. ಅವಳನ್ನು ಹಿಡಿಯ ಹೊರಟರೂ ಸಿಗದೆ ತಪ್ಪಿಸಿಕೊಂಡಿದ್ದಳು ಚೆಲುವೆ. ಮೂರು ದಿನಗಳ ಆಸ್ಪತ್ರೆಯ ವಾಸ ಮುಗಿಸಿ ಮನೆಗೆ ಬಂದಿದ್ದರು ತನೀಶ್. ಪಪ್ಪ, ನೀವು ಏನನ್ನೂ ಮನಸ್ಸಿಗೆ ತಗೊಳ್ಳೋ ಹಾಗಿಲ್ಲ, ಎಲ್ಲವನ್ನೂ ನಾನು ನೋಡ್ಕೋತೀನಿ, ನಿಮ್ಮದು ಫುಲ್ ರೆಸ್ಟ್, ತಿಳಿತಾ ಎಂದು ತಾಕೀತು ಮಾಡಿತ್ತು ಹುಡುಗಿ.
ವೀಣಾ, ನಿಮ್ಮಮ್ಮ ಇರಬೇಕಿತ್ತು ಕಣಮ್ಮ. ಆಕೆಯ ಆರೈಕೆ ಇದ್ದಿದ್ರೆ ನಾನು ಹೇಗಿರ್ತಿದ್ದೆ ಗೊತ್ತಾ? ತೀರಿಕೊಂಡಿದ್ದ ಲಲಿತಾರನ್ನು ನೆನೆದು ಕೊಂಚ ವಿಚಲಿತರಾದರು ತನೀಶ್. ಓಹೋ, ನೋಡಿ ಅದೆಷ್ಟು ಪ್ರೀತಿ ಹೆಂಡತಿ ಮೇಲೆ. ಹ್ಮ್, ನಾನೊಬ್ಳು ಮಗಳಿದ್ದೀನಿ ಅನ್ನೋದು ಲೆಕ್ಕಕ್ಕೆ ಇಲ್ಲ ಅಲ್ವಾ? ಪಪ್ಪ, ಮತ್ತೆ ಕಣ್ಣು ಒದ್ದೆ ಮಾಡ್ಕೋಬೇಡಿ, ತಗೊಳ್ಳಿ ಹಾಲು ಕುಡಿದು ಮಲಗಿ. ಸಮಾಧಾನಿಸಿ ಅವರನ್ನು ಮಲಗಲು ಹೇಳಿ ತನ್ನ ಕೋಣೆಯತ್ತ ನಡೆದಿದ್ದಳು ವೀಣಾ. ದಿನಗಳು ಸಾಗಿದ್ದವು. ವೀಣಾಳ ಮೇಲೆ ದಿನೇ ದಿನೇ ಒತ್ತಡ ಹೆಚ್ಚಾಗುತ್ತಲೇ ಇತ್ತು. ಆದರೂ ಯಾವುದಕ್ಕೂ ಬೇಸರಿಸಿಕೊಳ್ಳದೆ ಉತ್ಸಾಹದ ಚಿಲುಮೆಯಂತೆ ತನ್ನ ಎಲ್ಲ ಕೆಲಸಗಳನ್ನು ಒಪ್ಪಿ ಪೂರೈಸುತ್ತಿದ್ದಳು. I T ರೈಡಿನಿಂದಾಗಿ ತಾತ್ಕಾಲಿಕವಾಗಿ ಕಂಪನಿ ಮುಚ್ಚಿದ್ದರೂ ತನ್ನ ಚಾಕಚಕ್ಯತೆಯಿಂದ ಅದನ್ನು ಪುನರಾರಂಭಿಸುವಲ್ಲಿ ಯಶಸ್ವಿಯಾಗಿದ್ದಳು ಅವಳು. ಆದರೆ ತನ್ನ ಕಂಪನಿಯ ಮೇಲೆ ಇಂತಹ ಆಪಾದನೆ ಬರಲು ಕಾರಣವೇನೆಂದು ಹುಡುಕಿ ಹೊರಟಾಗ ಸಿಕ್ಕ ಉತ್ತರ ಅವಳನ್ನು ದಿಗೂಳಲಾಗಿಸಿತ್ತು. ಪರಂಪರಾ ಕನ್ಸ್ಟ್ರಕ್ಷನ್ ಉದ್ಯೋಗಿಯೊಬ್ಬ ಅವರದೇ ಕಂಪನಿಗೆ ದ್ರೋಹ ಬಗೆದಿದ್ದ. ಅಷ್ಟು ವರ್ಷಗಳ ಕಾಲ ಇಲ್ಲದ ಮಗ್ಗಲ ಮುಳ್ಳು ಅದ್ಹೇಗೆ ಈಗ ಉದ್ಭವಿಸಿತ್ತು ಎಂದು ಪರಿಶೀಲಿಸಿದಾಗ ಕೇವಲ ಒಂದು ಸಂವತ್ಸರದ ಹಿಂದೆಯಷ್ಟೇ ಕ್ವಾಲಿಟಿ ಮ್ಯಾನೇಜರ್ ಆಗಿ ಸೇರಿಕೊಂಡಿದ್ದ ರೋಹಿತ್ ಮಹಾಮುನಿ ಅದೆಷ್ಟೋ ಕಟ್ಟಡಗಳ ನಿರ್ಮಾಣಕ್ಕೆ ಕಳಪೆ ಕಚ್ಚಾ ಮಾಲನ್ನು ಬಳಸಿ ಅದರ ಹೆಸರಿನಲ್ಲಿ ದುಡ್ಡನ್ನು ಲಪಟಾಯಿಸಿದ್ದ. ಅಷ್ಟೇ ಅಲ್ಲದೆ ಕಂಪನಿಯ ಒಂದಷ್ಟು ಮಾಹಿತಿಯನ್ನು ಪೋಲು ಮಾಡಿ ಪರಂಪರದ ಎದುರಾಳಿ ಕಂಪನಿಯಾದ ಚಿತ್ಕಲಾ ಕ್ರಿಯೇಷನ್ಸ್ಗೆ ನೀಡಿದ್ದ. ಚಿತ್ಕಲಾ ಕಂಪನಿ ಪರಂಪರಾ ಕನ್ಸ್ಟ್ರಕ್ಷನ್ ಜೊತೆಗೆ ಪ್ರತಿ ಹೆಜ್ಜೆಯಲ್ಲೂ ಸ್ಪರ್ಧಿಸುತ್ತಾ ಅವರನ್ನು ಇಮ್ಮೆಟ್ಟಲು ಅವಣಿಸುತ್ತಿತ್ತು. ತಮ್ಮಲ್ಲೇ ಇದ್ದುಕೊಂಡು ತಮ್ಮ ಅಭಿಮುಖವಾಗಿ ಕೆಲಸ ಮಾಡಿದ ರೋಹಿತ್ನ ಮೇಲೆ ಅಗಾಧ ಕೋಪ ಹೊಕ್ಕಿತು ವೀಣಾಳಿಗೆ. ಎಲ್ಲರ ಮುಂದೆಯೇ ಆತನನ್ನು ಕರೆದು ಸರಿಯಾಗಿ ಜಾಡಿಸಿದ್ದಳು ವೀಣಾ. ಅನ್ಯಾಯ, ಮೋಸ, ಸುಳ್ಳನ್ನು ಸಹಿಸದ ದಿಟ್ಟ ಮಹಿಳೆಯಾಕೆ ಒಂದು ಕ್ಷಣವೂ ಅವನನ್ನು ಅಲ್ಲಿ ಇರಿಸಿಕೊಳ್ಳದೆ ಕೆಲಸದಿಂದ ತೆಗೆದುಹಾಕಿದ್ದಳು. ರೋಹಿತ್ ತನ್ನ ತಪ್ಪಿಲ್ಲ ಎಂದು ವಾದಿಸದೆ ಸುಮ್ಮನೆ ತಲೆ ತಗ್ಗಿಸಿ ನಿಂತಿದ್ದ. ತಾನು ಮಾಡಿದ್ದು ತಪ್ಪು ಎಂದು ತಿಳಿದಿದ್ದರೂ ಸಾವಿರಾರು ಜನರ ಮುಂದೆ ತನಗೆ ಅವಮಾನ ಮಾಡಿದ್ದ ವೀಣಾಳ ಮೇಲೆ ಹಗೆತನ ಬೀಜ ಟಿಸಿಲೊಡೆದಿತ್ತು ಅವನ ಮನಸ್ಸಿನಲ್ಲಿ. ನಿನ್ನನ್ನು ಮುಳುಗಿಸುವುದೇ ಬಿಡುವುದಿಲ್ಲ ನಾನು ಎಂದು ಮನದಲ್ಲಿಯೇ ಪ್ರತಿಜ್ಞೆ ಮಾಡಿ ಅಲ್ಲಿಂದ ತೆರಳಿದ್ದ ರೋಹಿತ್. ಇದಾದ ಬಳಿಕ ಹಲವು ತಿಂಗಳುಗಳ ಕಾಲದಲ್ಲಿಯೇ ಅವಳ ಪರಿಶ್ರಮದಿಂದ ಪರಂಪರಾ ತಲೆ ಎತ್ತಿ ನಿಂತಿತ್ತು. ಎಲ್ಲವೂ ಸುಸೂತ್ರವಾಗಿಯೇ ಇದ್ದರೂ ಏನೋ ಒಂದು ರೀತಿಯ ಅವ್ಯಕ್ತ ಭಯ ಆಕೆಯನ್ನು ಕಾಡುತ್ತಿತ್ತು. ಎಲ್ಲಿ ತನ್ನ ಮನೆಯವರಿಗೆ ಅಥವಾ ಕಂಪನಿಗೆ ಹೊಡೆತ ಬೀಳುವುದು ಎಂದು ಭಯದಿಂದಲೇ ಜೀವಿಸುತ್ತಿದ್ದಳು ವೀಣಾ.
ಅದೊಂದು ದಿನ ಅವರ ಮನೆಯ ಲ್ಯಾಂಡ್ಲೈನ್ ಫೋನ್ ಎಡಬಿಡದೆ ಬಡಿದುಕೊಳ್ಳುತ್ತಿತ್ತು. ವೀಣಾ ಫೀಲ್ಡ್ ವರ್ಕ್ ಇದೆಯೆಂದು ಆಚೆ ಹೋಗಿದ್ದಳು. ಮನೆ ಕೆಲಸದವರು ತಮ್ಮದೇ ಕೆಲಸದಲ್ಲಿ ವ್ಯಸ್ತರಾಗಿದ್ದರಿಂದ ತಾವೇ ಖುದ್ದಾಗಿ ಕರೆ ಸ್ವೀಕರಿಸಿದ್ದರು ತನೀಶ್. ಹಲೋ, ನಾನು ತನೀಶ್ ಮಾತಾಡ್ತಾ ಇರೋದು, ಹೇಳಿ. ಹೋ, ಏನೋ ಮುದ್ಕ, ಹೇಗಿದ್ದೀಯಾ? ಎಲ್ಲಿ ನಿಮ್ಮ ಕೆಂಪು ಗಿಣಿ ಮರಿ? ಕೆಟ್ಟ ಸ್ವರದಲ್ಲಿ ಮಾತನಾಡಿದನೊಬ್ಬ. ಹೇ, ಯಾರೋ ನೀನು? ಅದೆಷ್ಟು ಧೈರ್ಯ ಇದ್ರೆ ನನ್ನ ಹತ್ರನೇ ಹೀಗೆ ಮಾತಾಡ್ತೀಯಾ? ಗುಡುಗಿದ್ದರವರು. ಹೋ ಹೋ, ಕೂಲ್ ಡೌನ್. ನೀನು ಹಾರ್ಟ್ ಪೇಷಂಟ್ ಅನ್ನೋದು ಮರ್ತಿದ್ಯಾ? ಆ ನಿಮ್ ಚಿಕ್ಕಮಿಕ್ಕ ರಸಪುರಿ ಮಾವಿಗೆ ಹೇಳ್ಬಿಡು, ನಮ್ಮ ತಂಟೆಗೆ ಬರಬೇಡ ಅಂತ. ಇಲ್ಲದೆ ಹೋದ್ರೆ ನೀವಿದ್ರಿ ಅನ್ನೋಕೆ ನಿಮ್ಮ ಅವಶೇಷ ಕೂಡ ಸಿಗ್ಬಾರ್ದು, ಹಾಗೆ ಮಾಡ್ಬಿಡ್ತೀನಿ, ಹುಷಾರ್ ಎಂದು ಬೆದರಿಸಿದ್ದ. ರೀ ಮಿಸ್ಟರ್, ಮರ್ಯಾದೆ ಇರ್ಲಿ. ನನ್ನ ಮಗಳ ಬಗ್ಗೆ ಇನ್ನೊಂದೇ ಒಂದು ಮಾತು ಬಂದರೂ ಸರಿಗಿರಲ್ಲ ನೋಡಿ. ಅದಾಗಲೇ ಅವರ ದೇಹ ಕಂಪಿಸಲು ಶುರುವಾಗಿತ್ತು. ಏನ್ ಕಿತ್ಕೋತೀಯ ನೀನು? ಎಲ್ಲದಕ್ಕೂ ತಂದೆ ನಡೀಲಿ ಅಂತ ಎಗರಾಡ್ತಾಳೆ. ಒಂದು ಹೆಣ್ಣಾಗಿ ಅವಳೇ ಹಂಗಿರ್ಬೇಕಾದ್ರೆ ನಾವು ಗಂಡಸರು ಹೆಂಗಿರ್ಬೇಡ. ಎಲ್ಲಿ ಹೇಗೆ ಲಾಕ್ ಮಾಡಬೇಕು ಅನ್ನೋದು ನಮಗೂ ಗೊತ್ತು ಕಣೋ ಮುದಿಯ. ಹೆಚ್ಚಿಗೆ ಮಾತ್ಬೇಡ, ಇದು ನನ್ನ ಕೊನೆ ವಾರ್ನಿಂಗ್ ಅಂತ ತಿಳ್ಕೊ. ಇಡೋ ಫೋನ್ನ. ತೀರಾ ಅಸಭ್ಯವಾಗಿ ಮಾತನಾಡಿ ಕರೆ ತುಂಡರಿಸಿದ್ದ ಆ ದುಷ್ಟ. ಅದಾಗಿ ಹತ್ತೇ ನಿಮಿಷದಲ್ಲಿ ಎದೆ ಹಿಡಿದುಕೊಂಡು ನೆಲಕ್ಕೆ ಉರುಳಿದ್ದ ತನೀಶ್ ತೀವ್ರ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದರು. ವಿಷಯ ಕೇಳುತ್ತಲೇ ಎಲ್ಲ ಕೆಲಸವನ್ನು ಬದಿಗೊತ್ತಿ ಮನೆಗೆ ಧಾವಿಸಿದ್ದಳು ವೀಣಾ. ಅವಳನ್ನು ಸ್ವಾಗತಿಸಿದ್ದು ಚಿರನಿದ್ರೆಗೆ ಜಾರಿದ್ದ ಆಕೆಯ ತಂದೆ. ಪಪ್ಪ, ಪಪ್ಪ, ಎದ್ದೇಳಿ ಪಪ್ಪ, ನನ್ನ ಒಂಟಿ ಮಾಡಿ ಹೋಗ್ಬೇಡಿ ಪಪ್ಪ, ಎದ್ದೇಳಿ. ಸಾಕಮ್ಮ, ನೀವಾದರೂ ಹೇಳಿಮ್ಮ ಪಪ್ಪನಿಗೆ, ಎದ್ದೇಳೋಕೆ ಹೇಳಿಮ್ಮ. ಪಪ್ಪ, ನಾನು ನೀನು ಇನ್ನೂ ಅದೆಷ್ಟೋ ಜಾಗಗಳಿಗೆ ಭೇಟಿ ನೀಡುವುದಿತ್ತು. ಅದೆಲ್ಲ ಆಗೋ ಮುನ್ನವೇ ನನ್ನ ಹಗಲಿದ್ರ ನೀವು. ಎದ್ದೇಳಿ ಪಪ್ಪ, ಪಪ್ಪ. ಸೂರು ಕಿತ್ತು ಹೋಗುವಂತೆ ಕಿರುಚುತ್ತಾ ರೋದಿಸುತ್ತಿದ್ದಳು ವೀಣಾ. ಮನೆಯಿಂದ ಹೊರಡುವಾಗ ಲವಲವಿಕೆಯಿಂದಲೇ ಇದ್ದ ತಂದೆ ಮಧ್ಯಾಹ್ನದ ವೇಳೆಗೆ ಕುಸಿದು ಬೀಳುವಂಥದ್ದು ಏನಾಯಿತೆಂದು ಅರಿಯಲಾಗದೆ ಕಣ್ಣೀರಿನ ಕೋಡಿಯನ್ನೇ ಹರಿಸಿದ್ದಳು ಅವಳು. ಆ ಹೃದಯ ವಿದ್ರಾವಕ ದೃಶ್ಯವನ್ನು ಕಂಡ ನೆರೆದಿದ್ದವರ ಕಂಗಳು ತೇವವಾಗಿದ್ದವು. ಚಾರ್ಲ್ಸನ್ನೇ ತಾವು ಹುಡುಕುತ್ತಿರುವುದು ಎಂದು ಸಿದ್ಧಾರ್ಥ್ ಮತ್ತು ಗೌತಮ್ ಅರಿಯುವರೇ? ಗೌತಮ್ನಿಗೆ ಸಂದೇಶ ಕಳಿಸಿದವರು ಯಾರು? ಕಾಯ್ದು ನಿರೀಕ್ಷಿಸಿ. ಭಾಗ ಆರು ಮುಂದುವರಿಯಲಿದೆ. ಭಾಗ ಆರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.